ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಮೂವತ್ತ್ಮೂರನೇ ಭಾಗ. ಶ್ಯಾಮ್ ಅನಯ ಮತ್ತು ಸಮಯನನ್ನು ಕರೆದುಕೊಂಡು ಒಳಗೆ ಬರುತ್ತಾನೆ. ಅವನ ಹಿಂದೆಯೇ ಎಲ್ಲರೂ ಸಹ ಬರುತ್ತಾರೆ. ಒಳಗೆ ಬಂದೊಡನೆ ಬೆಡ್ ಮೇಲೆ ಮಲಗಿದ್ದ ಅಜಿತ್ ಅವರು ಕಣ್ಣು ತೆರೆದು ನೋಡಲು ಅನಯ ಅವರ ಎದುರು ಮದುಮಗಳ ಅಲಂಕಾರ ಮಾಡಿಕೊಂಡು ನಿಂತಿದ್ದಳು. ಅವಳನ್ನು ಹಾಗೆ ನೋಡಿ ಅವರ ಮನಸ್ಸು ಖುಷಿಗೂ ದುಃಖಕ್ಕೂ ಗೊತ್ತಿಲ್ಲ ತುಂಬಿ ಬಂದಿತ್ತು. ಅವನ ಕಣ್ಣು ಅಜಿತ್ರವರ ಕಣ್ಣು ತುಂಬಿ ಬಂದಿದ್ದು ನೋಡಿ ಅನಯಾಗೂ ಸಹ ಬೇಜಾರಾಗುತ್ತದೆ. ಅವರ ಕಣ್ಣಿನಿಂದ ಕಣ್ಣೀರು ಒಂದರ ಮೇಲೊಂದು ಇಳಿದು ಹೋಗುತ್ತಿತ್ತು. ಕಣ್ಣೀರಿನ ಪ್ರಭಾವದಿಂದ ದಿಂಬು ಸಹ ಒದ್ದೆ ಆಗುತ್ತಿತ್ತು. ಅವರಿಗೆ ಒಮ್ಮೆಲೆ ಅವಳನ್ನು ಈ ರೀತಿ ನೋಡಿ ಅನಯಾನ ತಾಯಿಯೇ ಅವರ ಮುಂದೆ ನಿಂತಿದ್ದಾಳೆ ಎನಿಸಿತು. ಅವಳನ್ನು ತಮ್ಮ ಕೈ ಸನ್ನೆಯಿಂದ ಹತ್ತಿರ ಕರೆಯುತ್ತಾರೆ. ಅನಯ ಅವರ ಕೈ ಸನ್ನೆ ಅರಿತು ಹತ್ತಿರ ಬಂದು ನಿಲ್ಲುತ್ತಾಳೆ. ಅಜಿತ್ ಅವರು ಮತ್ತೆ ತಮ್ಮ ಕೈ ಸನ್ನೆಯಿಂದ ಸಮಯನ್ನು ಸಹ ಹತ್ತಿರ ಕರೆಯಲು ಸಮಯ್ ಸಹ ಏನೊಂದು ಮಾತನಾಡದೆ ಅವರ ಹತ್ತಿರ ಬರಲು ತಮ್ಮ ಮುಖಕ್ಕೆ ಹಾಕಿರುವ ಆಕ್ಸಿಜನ್ ಮಾಸ್ಕ್ ತೆಗೆದು ಇಬ್ಬರ ಕೈಯನ್ನು ಹಿಡಿಯುತ್ತಾ, ಸಮಯ್, ನೀನು ಮೊದಲ ಬಾರಿಗೆ ಅನಯನನ್ನು ಕಾಪಾಡಿ ಕರೆದುಕೊಂಡು ಬಂದೆಯಲ್ಲ, ಆವತ್ತೇ ನಾನು ಡಿಸೈಡ್ ಮಾಡಿದ್ದೆ ಅನಯನ ಜೀವನ ಸಾಥಿ ನೀನೇ ಎಂದು ಡಿಸೈಡ್ ಮಾಡಿದ್ದೆ ಗೊತ್ತಾ? ಅದಕ್ಕೆ ನಿನಗೆ ಆವತ್ತು ನಾನು ಮೀಟಿಂಗ್ ಹಾಲ್ನಲ್ಲಿ ಅವಳ ಎಲ್ಲ ಜವಾಬ್ದಾರಿ ನಿನ್ನದೇ, ನೀನೇ ತೆಗೆದುಕೊಳ್ಳಬೇಕು ಎಂದಿದ್ದು. ಆದರೆ ಅವತ್ತು ನಿನಗೆ ಆ ಮಾತು ಯಾವುದೂ ಅರ್ಥವೇ ಆಗಲಿಲ್ಲ, ನನ್ನನ್ನು ಸುಮ್ಮನೆ ನೋಡುತ್ತಾ ಉಳಿದು ಬಿಟ್ಟೆ. ಈಗ ಮತ್ತೆ ಅನಯನ ಮುಖವನ್ನು ನೋಡುತ್ತಾ ಅಜಿತ್ರವರು, ಅನು ಮಗಳೇ, ನಿನ್ನನ್ನು ಈ ರೀತಿ ನೋಡಿ ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ಜೊತೆಗೆ ದುಃಖನೂ ಆಗ್ತಾ ಇದೆ. ಯಾಕೆ ಗೊತ್ತಾ? ಯಾಕಂದರೆ ನಿನ್ನ ಮದುವೆಯನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಇಷ್ಟು ಗ್ರ್ಯಾಂಡಾಗಿ ಮಾಡಬೇಕು ಎಂದು ಎಷ್ಟೆಲ್ಲ ಕನಸು ಕಟ್ಟಿದ್ದೆ ಗೊತ್ತಾ? ಆದರೆ ಇವತ್ತು ಈ ಪರಿಸ್ಥಿತಿಯಲ್ಲಿ ಈ ರೀತಿ ಮಾಡುವ ಪರಿಸ್ಥಿತಿ ಬಂದಿದೆ. ಏನು ಮಾಡಲು ಆಗುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು. ಆದರೆ ಗ್ರ್ಯಾಂಡಾಗಿ ಅಲ್ಲದೇ ಇದ್ದರೂ ಸಹ ಒಳ್ಳೆ ಜೀವನ ಸಂಗಾತಿಯನ್ನೇ ನಿನಗೆ ಆರಿಸಿದ್ದೇನೆ. ಆ ಖುಷಿ ನನಗೆ ಇದ್ದೇ ಇದೆ. ಆದರೂ ಒಂದು ದುಃಖ ಏನೆಂದರೆ ನಿನ್ನ ಮದುವೆ ತುಂಬ ವಿಜೃಂಭಣೆಯಿಂದ ಮಾಡಲಾಗುತ್ತಿಲ್ಲ ಎಂದು ಅಷ್ಟೇ ಎಂದು ಹೇಳಿ ಕಣ್ಣೀರು ಮಿಡಿಯುತ್ತಾರೆ. ಅಜಿತ್ ಮಾತನ್ನು ಕೇಳುತ್ತಿದ್ದ ಅನಾಯ, ಅಂಕಲ್ ಹಾಗೆಲ್ಲ ಮಾತನಾಡಬೇಡಿ, ನನಗೆ ಬುದ್ಧಿ ಬಂದಾಗಿನಿಂದಲೂ ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದೀರಾ, ಅಮೃತಾಗಿಂತಲೂ ಸಹ ಹೆಚ್ಚು ನನಗೆ ಪ್ರೀತಿಯನ್ನು ಕೊಟ್ಟಿದ್ದೀರಾ. ಗ್ರ್ಯಾಂಡಾಗಿ ಮದುವೆ ಆಗಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ ಅಂಕಲ್, ನನಗೇನೂ ಪ್ರಾಬ್ಲಮ್ ಇಲ್ಲ. ನಾನು ಈಗಲೂ ಗ್ರ್ಯಾಂಡಾಗಿ ಮದುವೆ ಆದಾಗ ಎಷ್ಟು ಖುಷಿಯಾಗಿ ಇರುತ್ತಿದ್ದೇನೋ ಅಷ್ಟೇ ಖುಷಿಯಲ್ಲಿ ಇದ್ದೇನೆ.
ನೀವು ಬೇಗ ಹುಷಾರಾಗಿ, ಅಷ್ಟೇ ಸಾಕು, ಆಮೇಲೆ ಎಲ್ಲರೂ ಒಟ್ಟಿಗೆ ಇರೋಣ ಆಯ್ತಾ ಎಂದು ಹೇಳುತ್ತಾಳೆ. ಅಷ್ಟರಲ್ಲಿ ಶ್ಯಾಮ್ ಅಜಿತ್ ರವರ ಮುಂದೆ ಬಂದು, ಅಜಿತ್ ಸರ್, ವಿನಾಯಕ ಅವರು ಬಂದಿದ್ದಾರೆ, ಅವರಿಗೆ ತಡವಾಗುತ್ತೆ ಸರ್, ಬೇಗ ಮದುವೆಯನ್ನು ಮಾಡಿ ಮುಗಿಸಬೇಕು ಎಂದು ಹೇಳುತ್ತಾನೆ. ಅಜಿತ್ ರವರು, ಸರಿ ಶ್ಯಾಮ್, ಇಬ್ಬರ ಕೈಗೂ ಹಾರವನ್ನು ಕೊಡು ಎಂದು ಹೇಳುತ್ತಾರೆ. ಶ್ಯಾಮ್ ಅನಯ ಮತ್ತು ಸಮಯ್ ಕೈಗೆ ಹೂವಿನ ಹಾರಗಳನ್ನು ಕೊಡುತ್ತಾನೆ. ಹಾರವನ್ನು ಪಡೆದ ಸಮಯ್ ಮತ್ತು ಅನಾಯ ಇಬ್ಬರೂ ಸಹ ತಮ್ಮ ಕೈನಲ್ಲಿ ಹಾರವನ್ನು ಹಿಡಿದುಕೊಂಡು ಒಬ್ಬರ ಕೊರಳಿಗೆ ಮತ್ತೊಬ್ಬರು ಹಾರ ಹಾಕಿಕೊಂಡು ಹಾರವನ್ನು ಬದಲಾಯಿಸಿಕೊಳ್ಳುತ್ತಾರೆ. ಬದಲಾಯಿಸಿಕೊಂಡು ಅಲ್ಲೇ ನಿಂತು ಎಲ್ಲರ ಮುಖವನ್ನು ನೋಡಲು ಆ ಶ್ಯಾಮ್ ಮತ್ತೆ ತನ್ನ ಮತ್ತೆ ನಂತರ ತಂದಿದ್ದ ತಾಳಿಯನ್ನು ಸಹ ಸಮಯ್ ಕೈಗೆ ಇಡುತ್ತಾನೆ. ತಾಳಿಯನ್ನು ಪಡೆದ ಸಮಯ್ಗೆ ಈಗ ನಿಜವಾಗಲೂ ಕೈ ನಡುಕ ಶುರುವಾಗಿತ್ತು. ಅನಯಾಗಂತೂ ತನಗೆ ಏನಾಗುತ್ತಿದೆ ಎಂದು ಸಹ ಅವಳಿಗೆ ಅರಿಯದಾಗಿತ್ತು. ಅವಳ ಎದೆ ಜೋರಾಗಿ ಡಬ್ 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 ಎಂದು ಒಡೆದುಕೊಳ್ಳಲು ಶುರುವಾಗಿತ್ತು. ಅದು ಯಾವ ತರಹದ ಭಯವೋ ಆಶ್ಚರ್ಯವೋ ಒಂದು ಅವಳಿಗೆ ತಿಳಿಯದಾಗಿತ್ತು. ಆದರೂ ಅವಳ ಮೈ ಮಾತ್ರ ನಡುಕ ಶುರುವಾಗಿತ್ತು. ಹೊಸ ಅನುಭವ ಆದಂತೆ ಅವಳಿಗೆ. ಸಮಯ್ ಸಹ ಹೇಗೋ ತನ್ನನ್ನು ತಾನು ಸಮಾಧಾನಪಡಿಸಿಕೊಳ್ಳುತ್ತಾ ಅನಾಯ ಕುತ್ತಿಗೆಗೆ ಮೂರು ಗಂಟು ಹಾಕಿದ್ದ. ತಾಳಿ ಕಟ್ಟುತ್ತಲೇ ಅಲ್ಲಿದ್ದ ಎಲ್ಲರೂ ಸ್ವಲ್ಪ ಸ್ವಲ್ಪ ಅಕ್ಷತೆಯನ್ನು ಅವರಿಬ್ಬರ ತಲೆ ಮೇಲೆ ಹಾಕಿದ್ದರು. ಅವನ ಕೈ ಅನಾಯ ಕುತ್ತಿಗೆ ಸೋಕುತ್ತಲೇ ಅವನ ಸ್ಪರ್ಶದಿಂದ ಅವಳ ಮನಸ್ಸಿಗೆ ನವಿರಾದ ಭಾವ ಮೂಡಿತ್ತು. ಅದು ಯಾವ ರೀತಿಯ ಭಾವನೆ ಎಂದು ಅವಳಿಗೂ ಸಹ ತಿಳಿಯದಾಗಿತ್ತು. ಸಮಯಿಗೂ ಸಹ ಅದೇ ಭಾವನೆ ಅವಳನ್ನು ಸ್ಪರ್ಶ ಮಾಡಿದ ಕೂಡಲೇ. ಅವನು ತಾಳಿ ಕಟ್ಟಿದ ಕೂಡಲೇ ಅದೇಕೋ ಗೊತ್ತಿಲ್ಲ ಅನಯನ ಕಣ್ಣಿನಿಂದ ನೀರು ಜಾರಿತ್ತು. ಸಮಯ್ ಮತ್ತು ಅನಯನ ಮದುವೆ ಯಾವುದೇ ಅಡೆ ತಡೆ ಇಲ್ಲದೆ ಹಾಸ್ಪಿಟಲ್ನಲ್ಲಿ ಅಜಿತ್ ಮತ್ತು ಸಮಯ್ ತಂದೆ ತಾಯಿ ಅವರ ಸಮ್ಮುಖದಲ್ಲಿ ನಿರ್ವಿಘ್ನವಾಗಿ ನೆರವೇರಿತ್ತು. ತಾಳಿ ಕಳ್ಳು ಕಟ್ಟುತ್ತಿದ್ದಂತೆ ಸಾನು ಓಡಿ ಬಂದು ಅನಯನನ್ನು ತಬ್ಬಿಕೊಳ್ಳುತ್ತಾ, ಅನಯ, I am so happy, ನನಗೆ ತುಂಬ ಖುಷಿಯಾಗ್ತಿದೆ, ಅಂತೂ ಇಂತೂ ನೀನು ಇನ್ನು ಮುಂದೆ ನಮ್ಮ ಜೊತೆನೇ ಇರ್ತೀಯ ಎಂದು ತಬ್ಬಿಕೊಳ್ಳುತ್ತಾಳೆ. ತನ್ಮಯ್ ಸಹ ಸಮಯ್ ಬಳಿ ಬಂದು, ಕಂಗ್ರಾಟ್ಸ್ ಮಗ, ಅಂತೂ ಇಂತೂ ಮದುವೆ ಆಗಿಬಿಟ್ಟೆ, ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಪ್ರೀತಿಯಿಂದ ವಿಶ್ ಮಾಡುತ್ತಾನೆ. ಅಮೃತ ಸಹ ಅನಾಯ ಬಳಿ ಬಂದು, I am so happy, dad ಈ ಸ್ಥಿತಿಯಲ್ಲಿರೋದು ನನಗೆ ತುಂಬ ದುಃಖ ಆಗಿದೆ, ಬಟ್ ಅದರ ನಡುವೇನೂ ಇಲ್ಲ, ನನಗೆ ಸ್ವಲ್ಪ ಖುಷಿ ಮತ್ತು ನೆಮ್ಮದಿ ಕೊಟ್ಟಿದ್ದು ನಿನ್ನ ಈ decision, happy married life Anaya ಎಂದು ಅವಳನ್ನು ಸಹ ತಬ್ಬಿಕೊಳ್ಳುತ್ತಾಳೆ. ಅಜಿತ್ ರವರು ಅನಯ ಮತ್ತು ಸಮಯ್ ಮೊದಲು ಹೋಗಿ ದೊಡ್ಡವರ ಬಳಿ, ನಿಮ್ಮ ತಂದೆ ತಾಯಿ ಅವರ ಬಳಿ ಆಶೀರ್ವಾದ ತೆಗೆದುಕೊಳ್ಳಿ ಎಂದು ಹೇಳುತ್ತಾರೆ.
ಅದಕ್ಕೆ ಸಮಯ್, ಹೌದು ಸರ್, ಮೊದಲು ನೀವು ನನ್ನ ನಮಗೆ ಆಶೀರ್ವಾದ ಮಾಡಿ ಎಂದು ಅವರ ಕಾಲಿಗೆ ಇಬ್ಬರು ನಮಸ್ಕರಿಸುತ್ತಾರೆ. ಅಜಿತ್ರವರು ಸಹ ನೂರು ಕಾಲ ಸುಖವಾಗಿ ಬಾಳಿರಿ ಮಕ್ಕಳೇ, ಅನಯ ಜವಾಬ್ದಾರಿ ಪೂರ್ತಿ ನಿನ್ನದು ಎಂದು ಹೇಳುತ್ತಾರೆ. ಸಮಯ್, ನೀವೇನು ತೊಂದರೆ ತೆಗೆದುಕೊಳ್ಳಬೇಡಿ ಅಂಕಲ್. ಅನಯ ಮತ್ತು ಸಮಯ್ ಬಂದ ಬಂದು ಇಬ್ಬರು ಸಾವಿತ್ರಿ ಮತ್ತು ಮಂಜುನಾಥ್ ಅವರ ಕಾಲಿಗೂ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತಾರೆ. ಅವರಿಬ್ಬರೂ ಸಹ ನೂರು ಕಾಲ ಚೆನ್ನಾಗಿರಿ ಎಂದು ಆಶೀರ್ವಾದ ಮಾಡುತ್ತಾರೆ. ಶ್ಯಾಮ್ ಮತ್ತೆ ಮಧ್ಯ ಬಂದು, ಸಮಯ್ ಸರ್ ಮತ್ತು ಅನಯ ಮ್ಯಾಮ್ ಬನ್ನಿ, ಮೊದಲು ನಿಮ್ಮಿಬ್ಬರ ಮ್ಯಾರೇಜ್ ರಿಜಿಸ್ಟರ್ ಮಾಡಿಸಿಬಿಡೋಣ, ಆವಾಗಿನಿಂದಲೂ ಕಾಯುತ್ತಾ ಇದ್ದಾರೆ ಎಂದು ಅಲ್ಲಿಗೆ ಕರೆದುಕೊಂಡು ಬಂದಿದ್ದ. ಮ್ಯಾರೇಜ್ ರಿಜಿಸ್ಟರ್ ಆಫೀಸರ್ ಅವರು ಬಂದಿದ್ದ ವಿನಾಯಕ್ರವರು ಬಳಿ ಬಂದು ಕರೆದುಕೊಂಡು ಹೋಗುತ್ತಾನೆ. ಇಬ್ಬರೂ ಸಹ ಮರು ಮಾತನಾಡದೆ ಅವರ ಬಳಿ ಹೋಗುತ್ತಾರೆ. ವಿನಾಯಕ್ರವರು ಮ್ಯಾರೇಜ್ ರಿಜಿಸ್ಟರ್ ಬುಕ್ ತೆಗೆದು ಅವರ ಮುಂದೆ ಇಡುತ್ತಾ, ಕಂಗ್ರಾಟ್ಸ್ ಮಕ್ಕಳ, ತೆಗೆದುಕೊಳ್ಳಿ, ಇಲ್ಲಿ ನಿಮ್ಮ ಸಿಗ್ನೇಚರ್ ಮಾಡಿ, ಜೊತೆಗೆ ಸಾಕ್ಷಿಗೆ ಯಾರು ಸಿಗ್ನೇಚರ್ ಮಾಡುತ್ತಾರೆ, ಯಾರಾದರೂ ಇಬ್ಬರು ಸಿಗ್ನೇಚರ್ ಮಾಡಬೇಕಲ್ಲ ಎಂದು ಹೇಳಲು ಅವರು ಸಹ ಬನ್ನಿ ಮುಂದೆ ಇಬ್ಬ ಸಿಗ್ನೇಚರ್ ಹಾಕಿ ಇಲ್ಲಿ ಎಂದು ಇಬ್ಬರನ್ನು ಕರೆಯುತ್ತಾರೆ. ಅವರು ಕರೆಯುತ್ತಲೇ ತನ್ಮಯ್ ಮತ್ತು ಅಮೃತ ಅವರ ಬಳಿ ಬಂದು ಸಾಕ್ಷಿಗೆ ಸಿಗ್ನೇಚರ್ ನಾವು ಫೋ ಸೈನ್ ಮಾಡುತ್ತೇವೆ ಸರ್ ಎಂದು ಹೇಳಲು ವಿನಾಯಕ್ರವರು ಅವರು ತಂದಿದ್ದ ಮ್ಯಾರೇಜ್ ಸರ್ಟಿಫಿಕೇಟನ್ನು ಸಮಯ್ ಮತ್ತು ಅನಾಯ ಕೈಗೆ ಇಡಿಯು ಇಡುತ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ವಿನಾಯಕ್ ಅವರು ಬಿಡಲು ಶ್ಯಾಮ್ ಸಹ ಅವರ ಜೊತೆಯಲ್ಲೇ ಹೋಗುತ್ತಾನೆ. ಅವರಿಬ್ಬರು ಹೋಗುತ್ತಲೇ ಅನಯ ಮತ್ತು ಸಮಯ್ನ ಬಳಿ ಬಂದ ಸಾವಿತ್ರಿ ಅವರು ಅನಯನನ್ನು ಅಪ್ಪುತ್ತಾರೆ. ಅಷ್ಟರಲ್ಲಿ ಅಜಿತ್ ರವರು ಇಬ್ಬರನ್ನು ಬಳಿಗೆ ಕರೆಯುತ್ತಾ, ನೋಡಿ ಅನಯ ಮತ್ತು ಸಮಯ್, ನಿಮ್ಮಿಬ್ಬರ ಮದುವೆಯಾಗಿದ್ದು ಸದ್ಯಕ್ಕೆ ಯಾರಿಗೂ ತಿಳಿಯುವುದು ಬೇಡ, ಆಫೀಸ್ನಲ್ಲಿ ಸಹ ಗೊತ್ತಾಗುವುದು ಬೇಡ, ನಿಮ್ಮಿಬ್ಬರ ಈ ಮದುವೆ ಸ್ವಲ್ಪ ಸೀಕ್ರೆಟಾಗಿ ಇರಲಿ ನಾನು ಹೇಳುವ ತನಕ ಎಂದು ಹೇಳುತ್ತಾರೆ. ಕಂಪನಿಯಲ್ಲೂ ಸಹ ಯಾರಿಗೂ ಗೊತ್ತಾಗುವುದು ಬೇಡ, ಸಮಯ ಬಂದಾಗ ತಿಳಿಸಿದರಾಯಿತು, ಆದರೆ ಈ ಸಮಯ ಸರಿಯಾಗಿಲ್ಲ ಎಂದು ಹೇಳುತ್ತಾರೆ. ಅವರು ಹೇಳಿದ್ದು ಇಬ್ಬರಿಗೂ ಸರಿ ಎನಿಸಿತು. ಏಕೆಂದರೆ ಇಬ್ಬರು ಒಬ್ಬರನ್ನೊಬ್ಬರು ಅರಿತು ತಿಳಿದುಕೊಳ್ಳಲು ಅವರಿಗೂ ಸಹ ಸ್ವಲ್ಪ ಸಮಯ ಬೇಕಿತ್ತು. ನಿಂತ ಜಾಗದಲ್ಲೇ ಮದುವೆ ಎಂದ ಕೂಡಲೇ ಮದುವೆ ಸಹ ಆಗಿದ್ದರಿಂದ ಅವರ ಮಾತಿಗೆ ಸರಿ ಎಂದು ಇಬ್ಬರೂ ಸಹ ತಲೆದೂಗುತ್ತಾರೆ. ತಲೆದೂಗುತ್ತಲೇ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾರೆ. ಅಜಿತ್ ರವರು ಅಮೃತನನ್ನು ಬಳಿಗೆ ಕರೆಯುತ್ತಾ, ಅಮ್ಮು ನನ್ನ ಮಗಳೇ, ನೀನು ಎಂದಿಗೂ ಅನಯನನ್ನು ಬಿಟ್ಟು ಹೋಗಬಾರದು, ಅವಳು ಎಲ್ಲಿರುತ್ತಾಳೋ ನೀನು ಅವಳ ಜೊತೆಯಲ್ಲೇ ಇರಬೇಕು, ಗೊತ್ತಾಯ್ತಾ ಎಂದು ಹೇಳುತ್ತಾರೆ. ಅಮೃತ ಸರಿಯಪ್ಪ ಎಂದು ತಲೆದೂಗುತ್ತಾಳೆ. ಇಷ್ಟರವರೆಗೂ ಒಳಗೆ ಇರಲು ಪರ್ಮಿಷನ್ ಕೊಟ್ಟ ಡಾಕ್ಟರ್ ಒಳಗೆ ಬರುತ್ತಾರೆ. ಒಳಗೆ ಬಂದು, ನೋಡಿ ಇದೆಲ್ಲ ಮುಗೀತಲ್ಲ, ಆ ಇನ್ನು ಪೇಷಂಟಿಗೆ ತೊಂದರೆ ಕೊಡೆಯೋ ಕೊಡೋ ಹಾಗಿಲ್ಲ ನೀವೆಲ್ಲ. ಈಗ ಈಗಲಾದರೂ ಪೇಷಂಟ್ನ ನೆಮ್ಮದಿಯಿಂದ ಇರಲು ಬಿಡಿ, ಬೇಗ ಎಲ್ಲ ಹೊರಡಿ ಇಲ್ಲಿಂದ ಎಂದು ಎಲ್ಲರನ್ನೂ I C ಯುಯಿಂದ ಆಚೆ ಕರೆದುಕೊಂಡು ಅವರು ಸಹ ಆಚೆ ಬರುತ್ತಾರೆ. ಎಲ್ಲರೂ ಆಚೆ ಹೋಗುತ್ತಲೇ ಅಜಿತ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಇಂದೇ ತನ್ನ ಪ್ರಾಣ ಹೋದರೂ ಚಿಂತೆಯಿಲ್ಲ ಎಂದೆನಿಸಿತು ಅವರಿಗೆ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಗೊತ್ತಾ ಫ್ರೆಂಡ್ಸ್, ಇಷ್ಟು ದಿನ ನನ್ನ ಕತೆ ಹಾಕ್ತೇ ಇಲ್ಲದೆ ಇರೋದಕ್ಕೆ ನಂಗೆ ತುಂಬ ಜನ ಏನು ಕಾರಣನೂ ಹೇಳಿದ್ದೆ ನಾನು, ನನಗೆ ಯಾಕೆ ಕತೆ ಹಾಕೋಕ್ಕಾಗಿಲ್ಲ ಅಂತ ಹೇಳಿಬಿಟ್ಟು. ಸಾರಿ, ಇನ್ನು ಮುಂದೆ ಒಂದಿನ ಬಿಟ್ಟು ಒಂದಿನಕ್ಕೆ ಕತೆ ಹಾಕ್ತೀನಿ ಆಯಿತಾ. ಮಕ್ಕಳು ಇರೋದ್ರಿಂದ ನನಗೂ ದಿನ ಬರೆದು ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಕಮೆಂಟ್ ಮೂಲಕ ಯಾರೆಲ್ಲ ಮಾಡಿ ನನಗೆ ಪರವಾಗಿಲ್ಲ ಮೇಡಮ್ ಅಂದಿದ್ರೆ ಅವರೆಲ್ಲರಿಗೂ ತುಂಬ thanks ಆಯಿತಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿ.